ಈ ಸಿನಿಮಾ ಬಂದು ದುನಿಯಾ ವಿಜಯ್ ಸರ್ ಈಗಿನ ನಮ್ಮ ಜನ್ರೇಷನ್ನು, ಈ ಜನ್ರೇಷನ್ನು ಈ ಸ್ಲಮ್ಗಳಲ್ಲಿ ಹುಡುಗರು ಏನು ಮಾಡ್ತಾರೆ, ಸ್ಲಮ್ಗಳಲ್ಲಿ ಅಂತಲ್ಲ ಎಲ್ಲ ಕಡೆನೂ ಹುಡುಗರು ಏನು ಮಾಡ್ತಾರೆ, ಏನು ಎಮ್ ಮಾಡೋದು, ದಮ್ ಮಾಡೋದು, ಇನ್ನೊಂದು ಮಾಡೋದು, ಚಟ ಮಾಡೋದು ಎಲ್ಲ ಮಾಡ್ತಾರಲ್ವಾ, ಅವುಗಳನ್ನೆಲ್ಲ ಪರಿಗಣನೆ ತಗೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಎಲ್ಲ ಯೂತ್ಸ್ ನೋಡ್ಬೇಕು ಈ ಸಿನಿಮಾನ, ಯೂತ್ಸ್ ನೋಡಬೇಕು. ಇನ್ನೊಂದು ಏನು ಗೊತ್ತಾ, ಈ ಸಿನಿಮಾದಲ್ಲಿ ಎಂಡ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಏನು ಮಾಡಿದ್ರೆ ಏನಾಗುತ್ತೆ, ಏನು ಮಾ ಇವತ್ತಿನ ದಿನ ಹುಡುಗರು ಏನು ಮಾಡ್ತಾ ಇದ್ದಾರೆ, ಅಲ್ಕ ಕೆಲಸಗಳು, ದಮ್ ಮಾಡೋದಾಯ್ತು, ಸಿಗರೇಟ್ ಸೇದೋದಾಯ್ತು, ಎಮ್ ಮಾಡೋದಾಯ್ತು, ಇನ್ನೊಂದಾಯ್ತು, ಹುಡುಗಿರ್ ಶೋಕಿಗಳು ಎಲ್ಲ ಒಂದೇ ಫಿಲ್ಮಲ್ಲಿ ತೋರಿಸೋರೆ. ಕನ್ನಡ ಸಿನಿಮಾ, ಈ ಕನ್ನಡ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇಂಥ ಸಿನಿಮಾಗಳಿನ್ನ ಬರಬೇಕು, ಆಯಿತಾ? ಇಂಥ ಸಿನಿಮಾಗಳು ವರ್ಷಕ್ಕೊಂದಾನು ಬರ್ತಾ ಇದ್ರೆ ಈ ಸಿನಿಮಾ ನೋಡಿ ನಮ್ಮ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಬೇಕು ಫಸ್ಟು, ಆಯಿತಾ? ನಮ್ಮ I G ಅವರಾಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಹಾಂ ಡಿ ಸಿ ಎಮ್ ಅವರಾಗಿರ್ಬೋದು, ಸಿ ಎಮ್ ಆಗಿರ್ಬೋದು, ಈ ಸಿನಿಮಾ ನೋಡ್ಬೇಕು ಅವರು ಒಂದ್ಸತಿ. ಒಳ್ಳೆ ಸಿನಿಮಾ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸರ್.
ಈಗ ಕಾಟೇರ ಬಿಟ್ರೆ ಈ ರೇಂಜಿಗೆ ಈಗಲೇನೆ ಹೌಸ್ಫುಲ್ ಆಗಿರೋದು.
ಹೌದು
ಸೊ ಆ ರೇಂಜಿಗೆ ಇದಾಗುತ್ತಾ, ರೀಚ್ ಆಗುತ್ತಾ ಈ ಮೂವಿ?
ಸರ್, ಅದಕ್ಕಿಂತ ಹೆಚ್ಚಿನ ಮಟ್ಟಿಗೆ ರೀಚ್ ಆಗುತ್ತೆ. ಇದಕ್ಕೆ ರಾಜಕಾರಣಿಗಳು ಬಂದು ಈ ಸಿನಿಮಾ ನೋಡ್ಬೇಕು ಫಸ್ಟ್ ಆಫ್ ಆಲ್. ನಮ್ಮ ಈ ಸಮಾಜನ ಆಳ್ತಕ್ಕಂಥ ರಾಜಕಾರಣಿಗಳಾಗಿರ್ಬೋದು, ಇನ್ನುಳಿದಂತೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿಗಳು ಬಂದು ಈ ಸಿನಿಮಾ ನೋಡಬೇಕು. ಇದು ನನ್ನ ಪರ್ಸನಲ್ ಅಭಿಪ್ರಾಯ ಎಲ್ರಿಗೂ. ಏನು ಗೊತ್ತಾ, ಈ ಸಿನಿಮಾ ನೋಡಿದಾಗ ಪೊಲೀಸ್ ಇಲಾಖೆಗೂ ಏನು ಮಾಡ್ಬೋದು ಅನ್ನೋ ಒಂದು ವಿಚಾರ ಬರುತ್ತೆ. ಇವತ್ತಿನ ನಾವು ನೋಡ್ತೀವಿ, ಮೊನ್ನೆ ಎಲ್ಲೋ ಡ್ರಗ್ಸ್ ಸಿಕ್ತು, ಅಲ್ಲೆಲ್ಲೋ ಗಾಂಜಾ ಸಿಕ್ತು, ಆ ಇಲ್ಲೆಲ್ಲೋ ಅವರೆಲ್ಲ ಕೆರಿಬಿಯನ್ಸ್ ಕೊರಿಯನ್ಸ್ ಎಲ್ಲ ಬಂದು ಮಾರ್ತಾ ಇದ್ದಾರೆ, ಆ ಯಾವುದೋ ಕಮ್ನಳ್ಳಿ ಅಲ್ಲಿ ಇಲ್ಲೆಲ್ಲ ಇದನ್ನ ಮಾರ್ತಾ ಇದ್ದಾರೆ ಅಂತ ಎಲ್ಲ ಕಡೆ ನ್ಯೂಸ್ ಇದೆ, ಎಲ್ರಿಗೂ ಗೊತ್ತಿದೆ ಇಲಾಖೆ ಏನು ಮಾಡ್ತಾ ಇದೆ. ಅದನ್ನೆಲ್ಲ ನಮ್ಮ ದುನಿಯಾ ವಿಜಯ್ ಸರ್ ತೋರಿಸಿದ್ದಾರೆ ಕ್ಲೀನಾಗಿ. ಅದನ್ನ ಈ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೇಕು. ಈ ಗಾಂಜಾದಾಗಿರ್ಬೋದು, ದಮ್ದಾಗಿರ್ಬೋದು, ಇದ್ರ ಮೇಲೆ ಸರ್ಕಾರ ಒಳ್ಳೆ ಕ್ರಮ ತಗೊಂಡು ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು ಈ ಸಿನಿಮಾದ ಬಗ್ಗೆ, ಈ ಸಿನಿಮಾ ನೋಡಿ ಅಂತ ತೋರಿಸಿ ಇದ್ರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಮೂಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಓವರ್ ಆಲ್ ಫಿಲಮ್ಗೆ ಏನ್ ರೇಟಿಂಗ್ ಕೊಡ್ತೀರಾ bro?
Sir out of ten sir, ಇದಕ್ಕೆ ಔಟ್ ಆಫ್ ಟೆನ್. ಒಳ್ಳೆ ಸಿನಿಮಾ ಬಂದು ನೋಡ್ಬೇಕು ಎಲ್ರೂ. ಇಲಾಖೆಯವರು ಇದಕ್ಕೆ ಒಂದು ಸ್ವಲ್ಪ ಇದನ್ನ ಮಾಡಬೇಕು, ಏನು ಮಾಡ್ಬೇಕು ಹೇಳಿ, ಇಲಾಖೆಯವರು ಸ್ವಲ್ಪ ಕ್ರಮ ತಗೋಬೇಕು ಇದ್ರ ಬಗ್ಗೆ. ಅಂದ್ರೆ ಬೆಂಗಳೂರನ್ನ ಸ್ವಚ್ಛ ಮಾಡೋಕೆ ಅನುಕೂಲ ಆಗುತ್ತೆ. ಬ್ರ್ಯಾಂಡ್ ಬೆಂಗಳೂರು ಬರೀ ಹಂಗ್ ಮಾಡಿದ್ರೆ ಆಗಲ್ಲ. ಡಿ ಕೆ ಶಿವಕುಮಾರ್ ಅವರು ಏನ್ ಮಾಡ್ಬೇಕು ಅಂತ ಇಂಥವುಗಳನ್ನು ಸ್ವಲ್ಪ ಪರಿಗಣನೆಗೆ ತಗೊಂಡು ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ.
ಫಸ್ಟ್ ಕ್ಲಾಸ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ. ಗಾಂಜಾ ನಿರ್ಮೂಲನೆ ಕಾನ್ಸೆಪ್ಟ್ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಇದನ್ನ ಎಲ್ಲರೂ ಬಂದು ನೋಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.
ಅಣ್ಣ, ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸೊ ದುನಿಯಾ ವಿಜಯ್ ಅವರು, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ? ಮೂವಿ ಚೆನ್ನಾಗಿದೆ ಓವರ್ ಆಲ್ ಆಗಿ.
ಸರ್, ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲರೂ ಇದನ್ನು ಸಪೋರ್ಟ್ ಮಾಡಲಿ, ಸಿನಿಮಾ ಚೆನ್ನಾಗಿ ಗೆಲ್ಲಿಸ್ಲಿ. Thank you.
Duniya Vijay ಅವರು ಫೈಟ್ ಆಗ್ಲಿ, ಆಕ್ಟಿಂಗ್ ಆಗ್ಲಿ, ಏನು
ಫಸ್ಟ್ ಕ್ಲಾಸ್ ಆಗಿದೆ ಸರ್. ಅವ್ರ ಬಗ್ಗೆ ಮಾತಾಡೋಕೆ ಇಲ್ಲ. ಅವ್ರ ಸಿನಿಮಾ ಅಂದ್ರೆ ಮಾಮೂಲಿ ಜನಕ್ಕೆ ಇಷ್ಟನೇ. ಇದರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ನೋಡಿ.
ಓವರ್ ಆಲ್ ಎಷ್ಟು ಎಷ್ಟು ರೇಟಿಂಗ್ ಕೊಡ್ತೀರಾ?
ತುಂಬಾ ಚೆನ್ನಾಗಿದೆ ಸಿನಿಮಾ. ವಿಜಯ್ ಕುಮಾರ್ ಅವ್ರನ್ನ ನೋಡಿ ತುಂಬಾ ದಿನ ಆದ್ಮೇಲೆ ಅದ್ಭುತವಾದ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ನೋಡಿ ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ. ಏನ್ ನಡೆಯುತ್ತೆ ಅನ್ನೋದನ್ನ ತುಂಬಾ ರಿಯಲಿಸ್ಟಿಕ್ ಆಗಿ ಯಾರೂ ತೋರಿಸಿಲ್ಲ, ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ವಿಜಯ್ ಅವ್ರನ್ನ ನೋಡಿ ತುಂಬಾ ಖುಷಿ ಆಯ್ತು, ಸಂತೋಷ ಆಯ್ತು. ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ನೋಡಿ ಕಲಿಬೇಕಾಗಿರೋದು ಇದೆ ಬೇಕಷ್ಟು. ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ಕಲಿಬೇಕಾಗಿರೋದು ತಂದೆ ತಾಯಿ, ಮಕ್ಕಳು, ಕಾಲೇಜು ಹುಡುಗರು ಎಲ್ಲ ಏನು ಬೇಕು, ಬೆಂಗಳೂರಲ್ಲಿ ಏನು ನಡಿಬಾರ್ದು, ಏನು ಮಾಡಬೇಕು ಅನ್ನೋದನ್ನ ತಂದೆ ತಾಯಿಗಳು ಎಚ್ಚರ ವಹಿಸ್ಬೇಕು ಅನ್ನೋದನ್ನ ವಿಜಯ್ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಅವ್ರನ್ನ ನೋಡಿ ತುಂಬಾ ಖುಷಿ ಆಯ್ತು, ಚೆನ್ನಾಗಿ ಮಾಡಿದ್ದಾರೆ.
ಅಣ್ಣ, ಎಷ್ಟು ರೇಟಿಂಗ್ ಕೊಡ್ತೀರಾ?
ಹತ್ತಕ್ಕೆ ಹತ್ತು ಖಂಡಿತ.
ಹತ್ತಕ್ಕೆ ಹತ್ತು.